ST ಮೀಸಲಾತಿ ನೀಡಲೇಬೇಕು. ST ಮೀಸಲಾತಿ ನೀಡಲೇಬೇಕು. ST ಮೀಸಲಾತಿ ಬೇಕೇ ಬೇಕು. ST ಮೀಸಲಾತಿ ಬೇಕೇ ಬೇಕು.
Kuruba ಒಂದೇ ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು Kuruba ಮತ್ತು ಹಾಲು ಮತ ಒಂದೇ ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡ
ST ಮೀಸಲಾತಿ ಬೇಕೇ ಬೇಕು. ಬೇಕೇ ಬೇಕು. ST ಮೀಸಲಾತಿ ಬೇಕೇ ಬೇಕು.
ರಾಜ್ಯ ಸರ್ಕಾರದಿಂದ ಶಿಫಾರಸಾಗಿ ವರದಿ ಹೋಗಿ ಅಂತಂದು 3 ವರ್ಷಗಳಾದರೂ ಸಹಿತ ಆ ಒಂದು ವಿಚಾರವಾಗಿ ಕೇಂದ್ರ ಸರ್ಕಾರ.
ST ಮೀಸಲಾತಿ ಬೇಕೇ ಬೇಕು. ಕುರುಬರ ಅಭಿವೃದ್ಧಿ ಪ್ರಾಧಿಕಾರವನ್ನು ರಚನೆ ಮಾಡಲೇಬೇಕು. ಕುರುಬರ ಅಭಿವೃದ್ಧಿ ಪ್ರಾಧಿಕಾರ ಸ್ಥಾಪನೆ ಮಾಡಲೇಬೇಕು.
ನಮಗೆ ರಕ್ಷಣೆ ಕೊಟ್ಟಿದ್ದಾರೆ.
ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಲೇಬೇಕು.
ಈ ರಾಜ್ಯದಲ್ಲಿ ಯಾರಾದರೂ ಬಂದರು, ಈ ರಾಜ್ಯದಲ್ಲಿ ಯಾರಾದರೂ ಕಾಡು ಕುರುಬರು, ಈ ರಾಜ್ಯದಲ್ಲಿ ಯಾರಾದರೂ ಜೇನು ಕುರುಬರು, ಕುರುಬರು ST ಅಲ್ಲಿ ಹಕ್ಕನ್ನು ಪಡೆದಿದ್ದಾರೆ ಅಂತಂದ್ರ ಅದು ಸಿದ್ದರಾಮಯ್ಯರಿಂದ ಮಾತ್ರ ಅಂತ ಹೇಳಕ್ ಬಯಸ್ತೇನೆ ಬಂಧುಗಳೇ. ಇವತ್ತಿನ ದಿವಸ ಕುರುಬರು ಸಹಿತ ಇವತ್ತ ಕರ್ನಾಟಕ ರಾಜ್ಯದಲ್ಲಿ ಏನ್ ಕುರುಬರಿದ್ದೀವಿ, ಆ ಕುರುಬರು ಸಹಿತ ST ಆಗ್ಬೇಕು ಅಂತ ಹೇಳಿ ಸ್ವತಃ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇರುವಾಗಲೇ ಸಮಾಜ ಕಲ್ಯಾಣ ಇಲಾಖೆಯಿಂದ ಮೈಸೂರು TR ಅವರಿಗೆ ಕುಲಶಾಸ್ತ್ರೀಯ ಅಧ್ಯಯನ ಆಗ್ಬೇಕು ಅಂತ ಆದೇಶ ಮಾಡಿದ್ದು ಸಿದ್ದರಾಮಯ್ಯ ಸಾಹೇಬರು ಅಂತ ಹೇಳಕ್ ಬಯಸ್ತಾರೆ ಬಂಧುಗಳೇ. ಇಷ್ಟೆಲ್ಲ ಇದ್ದು ಇಷ್ಟೆಲ್ಲ ಯಾರಾದ್ರೂ ಈ ರಾಜ್ಯದಲ್ಲಿ ಮಾಡಿದ್ದಾರೆ ಅಂತಂದ್ರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಾರೆ. ಅವ್ರ ಕೃಪೆ. ಅವ್ರ ನಾವು ಇವತ್ತ ಗೊಂಡ್ರು ಅಂತ, ಕಾಡು ಕುರುಬರು ಅಂತ, ಜೈಲು ಕುರುಬರು ಅಂತ, ಕುರುಬರು ಅಂತ ಏನಾದ್ರೂ ಐಡೆಂಟಿಫೈ ಆಗಿದ್ರೆ, ಗುರುತಿಸಿಕೊಂಡಿದ್ರೆ ಅದು ಸಿದ್ದರಾಮಯ್ಯ ಅಂತ ಹೇಳಕ್ ಬಯಸ್ತೇನೆ ಬಂಧುಗಳೇ. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ಮೀಸಲಾತಿಯನ್ನ ನಾವು ಇವತ್ತ ಕರ್ನಾಟಕ ಪ್ರದೇಶ ಕುರುಬ ಸಂಘ ವತಿಯಿಂದ ಸಹಿತ ಪರಿಶಿಷ್ಟ ಪಂಗಡದಲ್ಲಿ ಏನು 51 ಜಾತಿ ಇವೆ, ನಾವು ಮೊದಲ್ರಿ 51ರಾಗ ಗಂಡ 9ನೇ ಸೀರಿಯಲ್ ನಂಬರ್ 51 ಜಾತಿ ಪಟ್ಟಿದಾಗ 9ನೇ ಸೀರಿಯಲ್ ನಂಬರ್ 15 ಜೈನ Kuruba, 16 ಕಾಡು Kuruba, 28 Kuruba, 51 ಹೇಳ್ತೀನಿ. 51 ಪಟ್ಟಿಯಲ್ಲಿ ಸೀರಿಯಲ್ ನಂಬರ್ ನಮ್ಮೂನೆ ಮ್ಯಾಗವ.
ಮಾಡಿದ್ರೆ ಹಾಕ್ತಾರೇನ್ರಿ? ಚಳಿಗಾಲ ಹಾಕ್ಬೇಕು, ಹಳದಾಗ ಹಾಕ್ಬೇಕು, ಗುಡ್ಡದಾಗ ಹಾಕ್ಬೇಕು, ಮೇಲೆ ನೀರ್ ಮತ್ತೆ ಹರ್ಕೊಂಡು ಹೋಗ್ತಾನ. ಅಂಬೀಗ ನೀನೇನಂತ ಹಾಡ್ತೀರಿ.
ನರೇಂದ್ರ ಮೋದಿ ಅವರೇ, ಇವತ್ತು ತಮಿಳುನಾಡಿನಲ್ಲಿ ಏನು 73% ಮಾಡಿದ್ರಲ್ಲ, ಇಲ್ಲಿ 73% ಮಾಡ್ರಿ, ಕುರುಬರಿಗೆ ಹೆಚ್ಚು ಮೀಸಲಾತಿ ಕೊಡ್ರಿ, ಅವತ್ತು ನಾವು ನಿಮ್ಮನ್ನು ಮೆಚ್ಕೊಳ್ತೀವಿ. ಅದು ಬಿಟ್ಟು ಕುರುಬರ ಸಂಘನ ಸೈಲೆಂಟ್ ಮಾಡಿ ಯಾವುದೋ ಒಂದು ಸಮಿತಿಯನ್ನ ಜಾರಿಗೆ ತಂದು ನಮ್ಮ ನಮ್ಮನ್ನ ಜಗಳ ಇಡಕ ನೋಡ್ತೀರಾ?
ನಿಮ್ಮ ಜಗಳ ನಡೆಯೋದಿಲ್ಲ, ಗೊತ್ತಿರ್ಲಿ. ಇವತ್ತು ಬ್ರಾಹ್ಮಣರು ಹೋರಾಟ ಮಾಡಿಲ್ಲ, ಸ್ಟ್ರೈಕ್ ಮಾಡಿಲ್ಲ, ಬೀದಿಗೆ ಬಂದಿಲ್ಲ, ಉಪವಾಸ ಮಾಡಿಲ್ಲ. ಅವ್ರಿಗೆ ಯಾಕೆ 10% ಮೀಸಲಾತಿಯನ್ನು ಕೊಟ್ಟಿದ್ರಿ? ಈ ದೇಶದಲ್ಲಿ ಇರ್ತಕ್ಕಂಥ ಕೇವಲ 3% ಜನ ಅವರು. ಬೇಕಾಗಿಲ್ಲ ಬಿಡಿ ಸರ್, ನಾವು Kuruba ಜಾತಿಯಲ್ಲಿ ಕೇಳ್ತೀವಿ. ನೀವು ಅಧ್ಯಕ್ಷರಿದ್ದೀರಿ, ನಿಮ್ಮ ಹತ್ರ ಬರ್ಬೇಕು. ಯಾವ ನಾವು ಎಲ್ಲ ಹೋಗೋದು? ನೀವು ಅಧ್ಯಕ್ಷ ಎದಕ್ಕಿದ್ರಿ? ನಿಮ್ಮ ಹತ್ರ ಬರ್ಲ. ಯಾಕೆ ಬಂದಿದ್ದೇವೆ ಅಂದ್ರೆ ಕರ್ನಾಟಕ ಕುರುಬರ ಸಂಘಕ್ಕೆ ಕೊಡ್ತಕ್ಕಂಥ ಗೌರವಕ್ಕೆ ಬಂದಿದೀವಿ ನಾವು. ಇದಕ್ಕೆ ಬರ್ಬೇಕು ನಾವು. ಎಲ್ಲ ಮಾಡ್ತಾರೆ, ಸಂಘ ಹೊಡಿತೀವಿ ನಾವು, RSS ಕಟ್ತೀವಿ, ಕುರುಬರ ಒಗ್ಗಟ್ಟನ್ನು ಮುರಿತೀವಿ, ಸಿದ್ದರಾಮಯ್ಯನ ತೊಡೆ ಮುರಿತೀವಿ ಅಂತ ಹೇಳ್ತಾರಲ್ಲ, ಸಿದ್ದರಾಮಯ್ಯನ ತೊಡೆ ಮುರಕ್ಕೆ ಯಾವ ಗಂಡಸರ ಕೈಲಿ ಸಾಧ್ಯವಿಲ್ಲ. ಸಿದ್ದರಾಮಯ್ಯ ಸಿದ್ದರಾಮಯ್ಯನೇ. ಇದನ್ನ ಅರ್ಥ ಮಾಡ್ಕೊಂಡ್ರೆ ಫಸ್ಟ್. ಯಾಕಂದ್ರೆ ಕುರುಬರು ಕುಂತ್ರೆ Kuruba, ನಿಂತ್ರೆ ಕಿರುಬ. ಇದನ್ನ ಯಡಿಯೂರಪ್ಪ ಅರ್ಥ ಮಾಡ್ಕೋಬೇಕು, ನರೇಂದ್ರ ಮೋದಿ ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ IAS ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, IPS ಮಾಡ್ಲಿಕ್ಕೆ ನಮ್ಮ ಜನರಿಗೆ ಅವಕಾಶ ಮಾಡಿಕೊಡ್ಬೇಕು, ನಮ್ಮ ಬಡ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡ್ಬೇಕು, ಬಡ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯ ಕೊಡ್ಬೇಕು, ಉಚಿತ ಶಿಕ್ಷಣ ಕೊಡ್ಬೇಕು, MBBS ಅವಕಾಶ ಮಾಡಿಕೊಡ್ಬೇಕು.
ನಾವೆಲ್ಲರೂ ಜೊತೆಗಿರೋಣ. ನಮ್ಮ ಅಧಿಕಾರ ST ಮೀಸಲಾತಿಗೆ ನಮ್ಮ ಹಕ್ಕು ಏನಿದೆ ಅದು ಪಡ್ಕೊಳ್ಳೋಣ. ಜೈ ರಾಯಣ್ಣ.
Kuruba ಒಂದೇ ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು, Kuruba ಮತ್ತು ಹಾಲು ಮತ ಒಂದೇ ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡ ರಾಜ್ಯ ಸರ್ಕಾರದ ಶಿಫಾರಸಾಗಿ ವರದಿ ಹೋಗಿ ಅಲ್ಲಿ ಕುಂತ್ಕೊಂಡದ. 3 ವರ್ಷಗಳಾದರೂ ಸಹಿತ ಆ ಒಂದು ವಿಚಾರವಾಗಿ ಕೇಂದ್ರ ಸರ್ಕಾರ.